ಆತ್ಮೀಯ ರೈತ ಬಂದವರೇ, ಸತೀಶ್ ಅವ್ರದ್ದು, ಸತೀಶ್ ಅವರೆಲ್ಲ ಹೋಗಿದ್ದಾರೆ, ನಾನು ಬಂದಿರಲಿಲ್ಲ. ಸೊ ಇವತ್ತು ಬಂದಿದ್ದೀನಿ, ಎರಡನೇ ಫ್ಲ್ಯಾಟಿಗೆ ಕರ್ಕೊಂಬಂದಿದ್ದೀನಿ. ನೋಡೋಣ ಇದು ಹೆಂಗೈತೆ ಅಂತ. ಮೆಣಸಿನ ಗಿಡ ಚೆನ್ನಾಗಿ ಬಂದೈತಲ್ಲ,
ಹಾಂ
ನಂದು ಸೂಪರಾಗಿ ಬಂದೈತಿ ಈ ವರ್ಷ ಮೆಣಸು.
ಸರ್, ಸಮೃದ್ಧಿ ಹಾಕಿದ್ರೆ ನೀವು? ಇದ ಸಾಮ್ರಾಟ್ ಹಾಕಿದ್ರೆ ಟೊಮೆಟೊ?
ಅರ್ಕ ಸಾಮ್ರಾಟ್ ನಾನೇ ಮಾಡಿದ್ದೀನಿ ಒಂದು 300, ಜಾಸ್ತಿ ಮಾಡ್ಕೊಳಲ್ಲ ನಾನು.
6,000 ಗುಣಿಗೆ ಹಾಕ್ಸ್ಬಿಟ್ಟು ಬಂದಿದ್ದೀವಿ ನಾನು.
ಹ್ಞೂ, ಹೋದ್ ಸತಿ ನಿಮ್ಮೂರು ಸೈಡ್ ಹಾಕಿದ್ರ ಸಾಮ್ರಾಟು?
ಸಾಮ್ರಾಟ್ ಹಾಕಿಲ್ಲ, ನಾವು 4 ವರ್ಷದ ಹಿಂದೆ ಹಾಕಿದ್ದು.
ಹ್ಞೂ, ಹೆಂಗೆ ಬಂದಿತ್ತು ಅದು?
ಸರ್ ಬಂದಿತ್ತು, ಕರೋನಾ ಬಂದ್ಬಿಟ್ಟ ಕಾಯ್ಕೊಳ್ಳಿಲ್ಲ ಸರ್, ನ್ಯಾತ ಹಾಕ್ಬಿಟ್ಟಿತ್ತು ನೆಲದಿಂದ ಇಲ್ಲಿಗೆ ಇಷ್ಟು ಹೈಟ್ ಬಂದಿತ್ತು.
ಹ್ಞೂ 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 ಹ್ಞೂ,
ಅವರು ಗೋಳ ನೋಡಬಾರ್ದು ನಾವು ಇದ್ರ
ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡ್ರೆ ಆತಪ್ಪ.
ಶ್ರೀಗಂಧರ್ ಹಾಕಿದ್ದು.
ಹ್ಞೂ
ಕರೋನಾದಲ್ಲಿ ಹಾಕಿದ್ದಿದ್ದ
ಹ್ಞೂ, ಅದೇ ಎಫೆಕ್ಟ್ ಆಗಿರೋದಿಲ್ಲ ಅಂದ್ರೆ ಒಳ್ಳೆ ದುಡ್ಡು ಹಂಗಾರೆ.
ಇಲ್ಲ ದುಡ್ಡಾಗೋದು
ಹ್ಞೂ, ಅಷ್ಟೇ ನೋಡ್ರಿ ಈಗ ಹೆಂಗಾತು ಕೆಲಸ.
ಸರ್. ಒಂದು ಬಾಕ್ಸ್ ಬರೀ 30, 20 ರೂಪಾಯಿ, 10 ರೂಪಾಯಿ.
ಬಿಡಿಸ್ರಿ. ಹ್ಞೂ
ಬೆಲ್ಟ್ ತೆಗಿ ನೋಡಿ,
ಬೆಲ್ಟ್ ಉಳ್ಕೊಬಿಡ್ತು ಕೆಳಗೆ.
ಹ್ಞೂ, ಅದೇ ಬೆಲ್ಟು.
ಇಲ್ಲ ಇದೆ ಇದೆ.
ಅದೇ ಬೆಲ್ಟಾ?
ಹಾಂ,
ಇಷ್ಟು ವರ್ಷದಿಂದ ಶುಂಠಿ ಬೆಳಿತೀಯ, ಬೆಲ್ಟ್ ಯಾವುದು ಅಂತ ಗೊತ್ತಾಗಲ್ಲ ಅನ್ವ.
ಅಲ್ಲ, ಅದು ಕಲರು.
ಗೋಲ್ಡ್ ಅದಲ್ಲ.
ಫುಲ್ ಗೋಲ್ಡ್ ಇರೋದು ಇದು.
ಹಾಂ,
ಗೋಲ್ಡ್ ಕಲರೇ ಇರೋದು ಇದು ಶುಂಠಿ.
ನಾವು ಒಂದ್ಸಲನೂ ಕಿತ್ತೆ ನೋಡಿಲ್ಲ ಹೆಂಗೈತೆ ಅಂತಾನೆ.
ನಾವು ಬಿತ್ತನೆಗಳು ನೋಡ್ಬೇಕಲ್ಲ, ಅದಕ್ಕೆ ನೋಡ್ತಾ ಇದೀವಿ. ಅವ್ರು KR ನಗರದಿಂದ ಬಂದವ್ರೆ.
ಹ್ಮ್ ಹ್ಮ್ ಹ್ಮ್
ಪೂರ್ತಿ ಹೋಗ್ತಿತ್ತು ಶುಂಠಿ, ಫುಲ್ಲೆಲ್ಲ ರೋಗ ಬಿದ್ದುಬಿಟ್ಟಿತ್ತು, ಅರ್ಧ ಹುಟ್ಟೇ ಇರಲಿಲ್ಲ.
ಹ್ಮ್ ಮೆಡಿಸನ್ ಮಾತ್ರ ಚೆನ್ನಾಗೈತೆ ಬಿಡಿ, ನಿಮ್ದು ಒಳ್ಳೇದಿದೆ ಅದು.
ಮತ್ತೋಗಿ ಹೋಗಿ ಎಲ್ಲ ರೆಡಿ ಮಾಡಿದ್ವಲ್ಲ.
ಹ್ಮ್.
ಕಣ್ಣಾಯ್ತು ಸರ್.
ಹ್ಞೂ,
ಬಂದೈತೆ ಸರ್. ಇದು ಹತ್ಕು ಬೇರೆ ಬೀಜ ಇದು ಅಲ್ವಾ?
ಅಲ್ಲಿ ಯಾಕೋ ಇದು ಮಾಡು.
ಅದು ತಳಿಯಲ್ಲ ಅಲ್ವಾ ಇದು?
ಎತ್ಕೊಳ್ಳಿ, ಇದು
ಇದಕ್ಕಿಂತನೂ ಮೇಲಂತೂ
ಹ್ಞೂ
ಹಂಗೆ ಬೇಕು.
ಒಳ್ಳೆ ಸಖತ್ತಾಗೈತೆ ಇದಕ್ಕಿಂತಾನೆ.
ಹ್ಞೂ
ಎಷ್ಟು ಬಂದಿದ್ದು ಮರಿಗಳು?
ಮರಿಗಳನ್ನ ನೋಡೇ
ಅಲ್ಲ ಅಲ್ಲ, ಬೆಳೆದಿದ್ವಲ್ಲ ಒಂದೊಂದು
ಒಂದು
ಬೆಳ್ದಿದೆ, ಹೆಚ್ಚು ಕಮ್ಮಿ ಒಂದ್ 45-50 ಬಂದಿತ್ತು.
ಕಂದು ಕಂದು 45-50 ಬಂದಿತ್ತಾ?
ಇಲ್ಲ ಆಲ್ರೆಡಿ ಅವೆಲ್ಲ
ಅಲ್ಲಿ ಮೇಲೊಂದು ನೋಡೋದು ನಡೀರಿ,
ಅಲ್ಲಿ ಮೇಲಂತೂ ಇನ್ನೂ ಸಖತ್ತಾಗಿ ಬಂದಿತ್ತು.
ನೋಡೋದು
ಎತ್ಕೊಳ್ಳಿ ಗುದ್ಲಿ ಆಗಿ.
ಸಿಗ
ನಾನು ಹೋದ ವಾರನೇ ಬರ್ತೀನಿ ಅಂತ ಹೇಳಿದ್ದೆ ಸತೀಶ್ ಅವರಿಗೆ, ಸಾಯಿಲ್ ಸ್ಯಾಂಪಲ್ ತಕ್ಕೋಬೇಕು, ಮಣ್ಣು ಪರೀಕ್ಷೆ ಕಳಿಸ್ಬೇಕು ಅಂತ ಬನ್ನಿ ಅಂತ ಹೇಳಿದರು.
ಹೇಳಿದ್ರು.
ಹೋದ ವಾರ ಇಲ್ಲಿಗೆ ಬಂದ ಬರ್ತಿದ್ದಂಗೆ ಬೇರೆ ಕಡೆ ಫೋನ್ಗಳು ಜಾಸ್ತಿ ಅದು ಅಲ್ಲಿ ಅಲ್ಲಿ ಲಾಂಗ್ ಲಾಂಗೆ ಆಗೋತು. ಮತ್ತೆ ಬರ್ತೀನಪ್ಪ.
ನಮ್ಮದು ನೋಡಿ ಸರ್, ಮಣ್ಣು ಪರೀಕ್ಷೆ ನಾಲ್ಕೈದು ಮಾಡಿಸ್ಬಿಟ್ಟು
ಹ್ಞೂ, ಬರ್ತೀನಿ. ಸಾಯಿಲ್ ಟೆಸ್ಟ್ ಮಾಡಿಸ್ದಲ್ಲ ಕೈ ಹಾಕಲ್ಲ, ನೋಡ್ಕೊಂಬಿಟ್ಟಿದ್ದೀನಿ. ಹುಟ್ಟಾಣಿಕೆ ಹೆಂಗೆ ಬರುತ್ತೆ ಗೊತ್ತಾ? ಸಾಯಿಲ್ ಟೆಸ್ಟ್ ಮಾಡಿಸಿ ಕರೆಕ್ಟಾಗಿ ಎಲ್ಲ ಮೊದಲೇ ಪ್ರಿಪ್ರೇಷನ್ ರೆಡಿ ಇದ್ದರೆ
ಸರ್. ಇನ್ನು 3 ವರ್ಷ ಆಗಾದ್ರೆ ಆಗದೇ ಆಗೋದು.
3 ವರ್ಷ ಆಗೋದಕ್ಕೆ ಪ್ರಿಕಾಷನರಿ ಮಾಡ್ಕೊಂಡು ಮಾಡ್ಬೇಕು. 5 ವರ್ಷದ ತನಕ ಬೇಡ, 4 ವರ್ಷ ಆಗಿರ್ಬೇಕು.
ಮುಂದಿನ ವರ್ಷಕ್ಕೆ ಸರಿ ಆಯ್ತದೆ.
ಎಲ್ಲಿ ಫುಲ್ ಮೇಲ್ಗಡೆನಮ್ಮ ಆಂಟಿ? ಫುಲ್ ಮೇಲ್ಗಡೆನಾ? ಫುಲ್ ಮೇಲ್ಗಡೆನಾ ಎಲ್ಲಿ ಹೇಳಿದ್ ನೀವು? ಹಾಂ,
ಶುಂಠಿ ಒಳ್ಳೆ ಕಲರ್ ಬಂದಿದೆ.
ಪೂರ್ತಿ A to Z medicine ಅಂದೆ.
ಹೋದ ವರ್ಷನೇ ಕಲರ್ ಶುಂಠಿ ಬಿತ್ತನೆ ಹಾಕಿರೋದು.
ಬಿತ್ತನೆ ಕಲರ್ ಶುಂಠಿ ಇದು.
ಇಲ್ಲ, ಇಲ್ಲಿಗೆ ಹಾಕಿದ್ಮೇಲೆ ಗೋಲ್ಡ್ ಬರ್ತದೆ ಸರ್. ನಮ್ಮ ಬೀಜ ಕೊಟ್ಟಿದ್ದು ಒಬ್ರಿಗೆ ಅಂಕಲಲ್ಲಿ ಕಿತ್ತೂರ.
ಹ್ಞೂ ಹ್ಞೂ
ಇದೇ ಗೋಲ್ಡ್ ಕಲರ್ ಬಂದಿದೆ.
ಸಕ್ಕತ್ತಾಗಿ ಬಂದಿದೆ.
ಹ್ಞೂ
ಫುಲ್ ಕಲ್ಭೂಮಿ, ಅಲ್ಲಿ ನೋಡಿದ್ರೆ ಕಲ್ಲು ಆ ಥರದ್ದು.
ಹ್ಞೂ
ಮಣ್ಣು ಹಾಕಿ ಮೇಂಟೈನ್ ಮಾಡಿಲ್ಲ ಅವನು. ಇಲ್ಲಾಂದರೆ ಇತ್ತು ಬೀಜ
ಹ್ಞೂ
ಎಲ್ಲ ಇವ್ರು ಮೇಂಟೈನ್ ಮಾಡೋದು ಅಲ್ವಾ ಸರ್ ಅದು?
ಫುಲ್ಲು ಮಣ್ಣೇ ಹಾಕಿಲ್ಲ.
ಏ ಸಿಸ್ಟಮ್ಯಾಟಿಕ್ ಕೆಲಸ ಮಾಡಿಸಿದ್ದೀನಿ ಬಿಡ್ರಿ ಇದಕ್ಕೆ. ಟೈಮ್ ಟು ಟೈಮು, ಯಾವ ಡೇಟಿಗೆ ಏನು, ಯಾವ ಟೈಮಿಗೆ ಏನು.
ಹಾಂ ಹಾಂ
ಇಲ್ಲಾಂದ್ರೆ ಹಂಗೆ ಬರೋದು ಶುಂಠಿ ಕಲರ್ ಹೆಂಗೈತಿ.
ನೀನು
ಈ ತೆಂಗಿನ ಮರದೊಳಗೆ ಸೈಜ್ ಕಮ್ಮಿ ಬಂದೈತೆ.
ಮರದಲ್ಲಿ ಸೈಜ್ ಬರಲ್ರಿ,
ಬರಲ್ಲ.
ನೆಲದಲ್ಲಿ ಬರಲ್ಲ.
ತೆಂಗಿನ ಮರದಲ್ಲಿ ಸೈಜ್ ಬರಲ್ಲ.
ಒಂದೊಂದು ಒಂದೊಂದು ಕೆಳಗಡೆ ಒಂದೊಂದು ಗಡ್ಡೆನೇ ಇತ್ತು ಸರ್ ಈ ವರ್ಷ.
ಹ್ಞೂ ತೋ ಈಗ ಅವ್ರದ್ದು ಮಂಡ್ಯದವ್ರದ್ದು ಮೊನ್ನೆ ಫೋನ್ ಮಾಡಿದ್ರಲ್ಲ, ಒಂದೊಂದು ಗೆಡ್ಡೆ 4.5 kg ಎಲ್ಲಿ ತೆಗೆದ್ರು, ಎಲ್ಲಿ ತೆಗೆದ್ರು.
ಹಾಂ, ಹೇಳ್ತಾ ಇರುವೆ.
ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ, 15 ಗುಣಿ 20 ಅಡಿ ಬೆಡ್ಡು ಅಂದರೆ.
ತೆಗಿಯಪ್ಪ ಒಂದು ನೋಡು.
ತೆಗಿ ಎಲ್ಲಾರ ಒಂದು
ಈ ಕಡೆ ಇರೋದು ಅಲ್ಲಿ.
ಬಿತ್ತನೆ ಸೂಪರ್ ಅಲ್ಲ ಇದು. ಅದೇ ನೆರಳು ಅನ್ನೋದು ಬಿಟ್ಟರೆ.
ಬೆಲ್ಟ್ ಅದೇ ಸರ್.
ಹ್ಞೂ ನೋಡಿ ಬೆಲ್ಟ್ ತೆಗೀರಿ, ಎಲ್ಲೈತೆ ಬೆಲ್ಟು?
ಇಲ್ಲ, ಇದೇ ಸರ್ ಬೆಲ್ಟು.
ಹ್ಞೂ ಇಲ್ಲೇ ಐತೆ ನೋಡಿ. ಹ್ಞೂ ಇದೇ ಬೆಲ್ಟು, ಇಲ್ಲಿಂದ ಸ್ಟಾರ್ಟ್ ಆಯ್ತಿ.
ಹಾಂ ಸರ್, ಇಲ್ಲೂ ಅದೇ ಗೆಡ್ಡೆ ಇದು.
ಹ್ಞೂ ಎತ್ತಿ ಎತ್ತಿ
ಎಡ್ಡೆ ಪೂರ ಓಪನ್ ಆಗಿದೆ, ಪೂರ ಎತ್ತು ಬಿಡತ್ತದ ಈ ಮುಚ್ಚಕ್ಕೆ.
ತಿರ್ಗಾ ಮುಚ್ಚಿರ ಅತ್ತಿ.
ಒಂದೇ ಬೆಲ್ಟ್ ತಾನೆ ಸರ್? ಇಲ್ಲ, ಬೇರೆ
ಇಲ್ಲ, ಬೇರೆ ಬೆಲ್ಟ್ ಅದು.
ಎರಡು ಗುಣಿ ಇದೆ.
ಬೆಲ್ಟ್ ಬಿಗಿ ಇದೆ ನೋಡಿ, ಎಷ್ಟು ಗಟ್ಟಿ ಐತೆ ಬೆಲ್ಟು.
ಬೆಲ್ಟ್ ಸೂಪರ್ ಆಗಿದೆ.
ಹ್ಞೂ
ಇದು ದಪ್ಪ ಅಲ್ಲ ಸರ್ ಶುಂಠಿ
ನೆರಳಲ್ಲ,
ನೆರಳಲ್ಲಿ.
ಒಳ್ಳೆ ಚೆನ್ನಾಗೈತೆ ಬಿತ್ತನೆ. ಮುಚ್ಬಿಡಿ ಅದು, ಒಂದೇ ಸಾಕು ನಮಗೆ.
ಈ ಕಡೆ ಚೆನ್ನಾಗಿದೆ ಸರ್ ಇದು.
ಎಲ್ಲದೂ ಚೆನ್ನಾಗೈತಮ್ಮ.
ಹ್ಞೂ.
ಚೆನ್ನಾಗೈತೆ.
ಅವ್ರು ಕೊಟ್ರಾ ನಿಮ್ಮ ಮಾವಾರು?
ಇಲ್ಲ, ಅವರು ಕೊಟ್ಟಿಲ್ಲ ಅವರು.
ಪುಟ್ಟಿಲ್ಲಲ್ಲ ಅವ್ರದ್ದು ಒಂಚೂರು ಹೊಲ್ದಲ್ಲಿರೋದು ಒಂದಿಷ್ಟು ಐತಲ್ವಾ ಸಸಿ, ಆ ಕಡೆ ಬರೀ ಸಸಿಗಳು, ಇನ್ನೂ ಸಣ್ಣ ಸಣ್ಣ ಸಸಿ ಒಳಗಡೆ.
ಹ್ಞೂ, ಆಯ್ತು.
ರೋಗ ಎಲ್ಲೂ ಇಲ್ಲ.
ಇಲ್ಲ, ಎಲ್ಲ ಕಂಟ್ರೋಲ್ ಆಗೈತಲ್ಲ. ನೀವು ಕೊಟ್ಟಿರೋ ಔಷಧಿಯಿಂದ ಎಲ್ಲ ಕಂಟ್ರೋಲ್ ಆಗೈತೆ.
ಹ್ಞೂ
ಅವ್ರದ್ದು ಅಂದರೆ ಎದುರುಗಡೆ ಅದ್ರಲ್ಲಿ ರೋಗ ಇತ್ತಲ್ಲ, ಅದರಿಂದ ಆಗ್ಬಿಟ್ಟಿತ್ತು, ಆಮೇಲೆ ಸರಿ ಆಯಿತು.
ಹ್ಞೂ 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 ನಡೀರಿ, ಗುದ್ಲಿ ತಗೊಂಬರ್ರಿ, ಅಲ್ಲೇ ಇನ್ನೊಂದು ಐತೆ ನೋಡೋಣ.